ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. ಇನ್ನು ಬನ್ನಿ ಫ್ರೆಂಡ್ಸ್, ಇವತ್ತು ಆಲ್ರೆಡಿ ಗುರುವಾರ, ರಾಯರ ವಾರ. ಫ್ರೆಂಡ್ಸ್, ನಾನಂತೂ ಈ ಸಲ ಇನ್ನೂ ಹೋಗಲಿಲ್ಲ ಮಂತ್ರಾಲಯಕ್ಕೆ. ಹೋಗಬೇಕು ಹೋಗಬೇಕು ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್, ಹೋಗೋಕ್ಕೆ ಆಗಿಲ್ಲ. ನೋಡೋಣ, ಮುಂದಿನ ತಿಂಗಳಾದರೂ ಹೋಗಬೇಕು ಅಂದ್ಕೊಂಡಿದ್ದೀನಿ. ಇನ್ನು ಧರ್ಮಸ್ಥಳಕ್ಕೂ ಈ ವರ್ಷ ಹೋಗಲಿಲ್ಲ ಫ್ರೆಂಡ್ಸ್. ನಾವು ಅನ್ನಪೂರ್ಣೇಶ್ವರಿಗೆ ಹೋಗೋಣ ಅಂದ್ಕೊಂಡಿದ್ವಿ. ಆದರೆ ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ಈ ಮಳೇಲಿ ನಿಮಗೆ ಗೊತ್ತು, ಈ ಮಳೆಯಲ್ಲಿ ಯಾವ ಟೆಂಪಲ್ಗೆ ಹೋಗೋಕ್ಕೂ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಯೋಚನೆ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಆಲ್ರೆಡಿ ಹನ್ನೆರಡು ಗಂಟೆ ಆಯಿತು ಟೈಮು. ಇಷ್ಟೊತ್ತಿಗೆ ಎಲ್ರದ್ದು ನಾಷ್ಟ ಆಗಿರುತ್ತೆ. ಇನ್ನು ಫ್ರೆಂಡ್ಸ್, ಎಲ್ಲರೂ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರೋ ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಹಿಂಗೆ ನನ್ನ ವೀಡಿಯೋನ ನೋಡ್ತಾಯಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಫ್ರೆಂಡ್ಸ್ ಬನ್ನಿ, ಇವತ್ತು ನನ್ನ ರೂಟೀನ್ ಯಾವ ಥರ ಇತ್ತು ಅಂತ. ಫ್ರೆಂಡ್ಸ್, ಆಲ್ರೆಡಿ ನಾನು ಎಲ್ಲನೂ ನಿಮಗೆ ಡೈಲಿ ಹೇಳ್ತಲೇ ಇರ್ತೀನಿ. ಸೇಮ್ ಟು ಸೇಮ್ ಕೆಲಸ ನಂದು ಮಾಮೂಲಿ ಫ್ರೆಂಡ್ಸ್. ಮಾಮೂಲಿ ಬಟ್ಟೆ ತೊಳೆಯೋದು, ಬಾಗಿಲು ಸರ್. ಫ್ರೆಂಡ್ಸ್, ನನಗೆ ಒಂದು ಆಸೆ ಏನು ಗೊತ್ತಾ, ನಾನು ಬೆಳಗ್ಗೆನೇ ಎದ್ದು ಏನೇನು ಕೆಲಸನ ನಾನು ಮಾಡ್ತಾಯಿರ್ತೀನಿ ಅದನ್ನು ಒಂದು ವೀಡಿಯೋನ ನಿಮಗೆಲ್ಲ ತೋರಿಸ್ಬೇಕು, ವೀಡಿಯೋನ ಹಾಕಬೇಕು ಅಂತ ನನ್ನ ಆಸೆ. ಆದರೆ ಏನು ಮಾಡೋದು ಫ್ರೆಂಡ್ಸ್, ಆ ಟೈಮಲ್ಲಿ ಇನ್ನೂ ನನ್ನ ಮಗಳು ಮಲಗಿರ್ತಾಳೆ. ಹಂಗಾಗಿ ನನಗೆ ಯಾರೂ ವೀಡಿಯೋ ಮಾಡಿಕೊಡೋರಿಲ್ಲ. ನಾನೇ ಒಂದು ಸ್ಟ್ಯಾಂಡ್ ಇಟ್ಕೊಂಡು ಈ ಥರ ವೀಡಿಯೋ ಮಾಡೋದು. ಇನ್ನು ಫ್ರೆಂಡ್ಸ್ ಬನ್ನಿ, ನಾನು ನಂದು ಎಡಿಟ್ ಮಾಡೋದು ಯಾವ ರೀತಿ ಮತ್ತು ತಮ್ನಲ್ಲಿ ಯಾವ ರೀತಿ ಕಲ್ತ್ಕೊಂಡೆ ಅದ್ರ ಬಗ್ಗೆ ನಾನು ನಿಮಗೆ ಸ್ವಲ್ಪ ಹೇಳಬೇಕು ಅಂದ್ಕೊಂಡಿದ್ದೀನಿ. ಇನ್ನು ಫ್ರೆಂಡ್ಸ್, ನಮ್ಮ ಓನರ್ ಮಗ ಎಲ್ಲ ಸೇರಿ ಗಣೇಶನ ಇಟ್ಟಿದ್ರೆ ಅದ್ರ ಸ್ವಲ್ಪ ವಾಯ್ಸ್ ಡಿಸ್ಪೆ ಡಿಸ್ ಡಿಸ್ಟರ್ಬೆನ್ಸ್ ಬರ್ತಾಯಿದೆ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಈಗ ನಾನು ಅದನ್ನು ವೀಡಿಯೋ ಮಾಡ್ತೀನಿ. ಇನ್ನೇನು ಕೆಳಗಡೆಗೆ ಇವಾಗ ಹೋಗೋದು ಫ್ರೆಂಡ್ಸ್, ನಾನು ಹೋಗೋ ಟೈಮಲ್ಲೇ ಅದನ್ನು ವೀಡಿಯೋ ಮಾಡಾಕ್ತೀನಿ. ಇನ್ನು ಫ್ರೆಂಡ್ಸ್, ನಿನ್ನೆ ಅಂತೂ ಫ್ರೆಂಡ್ಸ್ ಫುಲ್ ಮಳೆ, ಬೆಂಗಳೂರಲ್ಲಿ ಯಾವ ರೀತಿ ಮಳೆ ಬರ್ತಾಯಿದೆ ಅಂತ ಆಲ್ರೆಡಿ ನಿಮಗೆಲ್ಲ ಗೊತ್ತೇ ಗೊತ್ತು ಫ್ರೆಂಡ್ಸ್. ಅಂತೂ ನನಗಂತೂ ಗಾಡಿ ಓಡಿಸ್ಕೊಂಡು ಬರೋಕ್ಕಾಗಿಲ್ಲ, ಆ ಥರ ಮಳೆ. ಇನ್ನು ಫ್ರೆಂಡ್ಸ್, ಈ ಸ್ಯಾರಿನ ನಾನು ಆವಾಗಲೇ ಫಸ್ಟ್ ಟೈಮ್ ಒಂದು ಟೈಮು ನಾನು ಇದನ್ನು ಹಾಕೊಂಡು ವೀಡಿಯೋ ಮಾಡಿದ್ದೀನಿ. ಇನ್ನು ಇದಕ್ಕೆ ಫ್ರೆಂಡ್ಸ್ ಇನ್ನು ಈ ರೀತಿಯೇ ಬಂದಿತ್ತು ಬ್ಲೌಸು. ಫ್ರೆಂಡ್ಸ್, ನಾನು ಯಾವಾಗಾದರೂ ಚಿಕ್ಕಪೇಟೆಗೆ ಹೋದರೆ ನೋಡೋಣ ಅಂದ್ಕೊಂಡಿದ್ದೀನಿ, ಇದಕ್ಕೆ ಯಾವ್ದು ಮ್ಯಾಚ್ ಆಗುತ್ತೆ, ಅವರು ಇದನ್ನೇ ಮ್ಯಾಚಿಂಗ್ ಅಂತ ಕೊಟ್ಟಿದ್ದಾರೆ. ಇನ್ನು ಫ್ರೆಂಡ್ಸ್, ನನ್ನ ಹತ್ರ ಪ್ಲೈನ್ ಸ್ಯಾರಿ ಏನಿಲ್ಲ ಅಂದರೂ ಒಂದು ಮೂರು ನಾಲ್ಕಿದೆ, ಒಂದೊಂದು ಸಲ ತಗೋತೀನಿ ಫ್ರೆಂಡ್ಸ್. ನೋಡಿ, ನನ್ನ ಹತ್ರ ಈ ಕಲರ್ ಇದೆ ಅಂದರೆ ನನ್ನ ಮನಸ್ಸಲ್ಲಿ ಅನ್ಕೋತಾ ಇದ್ದೀನಿ ಈ ಕಲರ್ ಒಂದು ಸ್ಯಾರಿ ತಗೋಬೇಕು ಅಂತ. ಇವತ್ತು ಬೀರ್ ಓಪನ್ ಮಾಡಿದಾಗಲೇ ಗೊತ್ತಾಯಿತು ಫ್ರೆಂಡ್ಸ್, ನನ್ನ ಹತ್ರ ಈ ಕಲರ್ ಸ್ಯಾರಿ ಇದೆ ಅಂತ. ಇಲ್ಲಿ ನೋಡಿ ಫ್ರೆಂಡ್ಸ್, ಮಂದಕ್ಕಿದೆ, ಇದಕ್ಕೂ ಕುಚ್ಚು ಬಂದಿದೆ. ನಾನು ಮೊನ್ನೆ ಹಾಕೊಂಡಿದ್ದ ಗೋಲ್ಡನ್ ಕಲರ್, ಅದಕ್ಕೂ ಕುಚ್ಚು ಬಂದಿದೆ, ಇದಕ್ಕೂ ಈ ಥರ ಕುಚ್ಚು ಬಂದಿದೆ. ಇದನ್ನು ಫ್ರೆಂಡ್ಸ್ ನಾನು ನನ್ನ ಮಗಳು ಯಾವಾಗಲೂ ಅಂಗಡಿಗೆ ಹೋದಾಗ ತಂದಿದ್ದೆ. ಇನ್ನೇನು ನಾನು ಜಾಸ್ತಿ ನನ್ನ ಫ್ರೆಂಡ್ಸ್ ನನ್ನ ಸ್ಯಾರಿಗಳು ಜಾಸ್ತಿ ಯಾವುದೂ ಅಷ್ಟು ಇದಾಗಿಲ್ಲ ಫ್ರೆಂಡ್ಸ್. ನೋಡಿ, ಇದಕ್ಕೆ ಇದೇ ಬ್ಲೌಸ್ ಮ್ಯಾಚ್ ಆಗುತ್ತಾ ಅಂತ ಯಾ ಯಾವ ಥರ ನೋಡಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಇಲ್ಲಾಂದರೆ ಬೇರೆ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದನ್ನು ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ. ಇನ್ನು ಫ್ರೆಂಡ್ಸ್, ಕಾಟನ್ ಸ್ಯಾರಿ ಇವತ್ತೊಂದು ಸ್ಟಿಚ್ ಮಾಡೋಕ್ಕೆ ಕೊಟ್ಟೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಇದ್ದರೆ ಕೊಟ್ಬಿಟ್ಟು ಹೋಗ್ತೀನಿ. ಇನ್ನು ನಮ್ಮ ಟೈಲರ್ ಬಗ್ಗೆ ನಾನೇನು ಹೇಳೋಂಗಿಲ್ಲ ಫ್ರೆಂಡ್ಸ್ ನಿಮಗೆ. ನನಗೆ ಎರಡು ಮೂ ಎರಡು ಜನ ಟೈಲರು ತುಂಬ ಚೆನ್ನಾಗೇ ಬ್ಲೌಸ್ಗಳನ್ನ ಹೊಲ್ಕೊಡ್ತಾರೆ.
ಇನ್ನು ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ನನ್ನ ಡೈಲಿ ರೋಟೀನ್ ಯಾವ ಥರ ಇತ್ತು ಅಂತ ಫ್ರೆಂಡ್ಸ್ ನೋಡೋಣ. ಇವಾಗ ಮಳೆ ಇಲ್ಲ, ಮೇಲೆಲ್ಲ ಬಟ್ಟೆ ಒಣಗಾಕಿದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ತ್ರೀ ಡೇಸಿಂದ ನಮ್ಮದು ಬಟ್ಟೆ ನೆ ವಾಶ್ ಆಗ್ತಾಯಿದೆ, ಒಣಗಾಕಿರ್ತೀನಿ, ಮತ್ತೆ ನೆನೆಯುತ್ತೆ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಬಟ್ಟೆನ ನಾನು ಪ್ಯಾಸೇಜಲ್ಲಿ ಜಾಗ ಇದೆ, ಹಂಗಾಗಿ ಪ್ಯಾಸೇಜಲ್ಲೇ ಹಾಕಿದ್ದೀನಿ. ಇನ್ನು ಒಂದು ಸ್ಯಾರಿನ ಇವಾಗ ಒಣಗಾಕಬೇಕು ಫ್ರೆಂಡ್ಸ್. ಇವತ್ತು ಎಷ್ಟೇ ಕಷ್ಟ ಆದ್ರೂ ಸ್ವಲ್ಪ ಮೇಲೆ ಒಣಗಿರೋ ಬಟ್ಟೆ ಎಲ್ಲ ಅಂತಂದು ಕೆಳಗಡೆ ಹಾಕೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಗೊತ್ತಲ್ಲ, ಹೇಳೋಕ್ಕಾಗಲ್ಲ, ಬೆಳಗ್ಗೆಯಿಂದ ಈ ಥರ ಇರುತ್ತೆ. ಸಂಜೆ ಆದರೆ ಫ್ರೆಂಡ್ಸ್ ಮಳೆ ಇಷ್ಟೊಂದು ಬರುತ್ತೆ. ನೀವೇನು ನೋಡ್ತಾ ಇದ್ದೀರಾ, ಏನು ಮಾಡೋದು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಇಷ್ಟೊಂದು ಮಳೆ ಬರ್ತೈತೆ ಫ್ರೆಂಡ್ಸ್. ನೋಡಿದ್ರೆ ಈ ಸಲ ಗೌರಿ ಹಬ್ಬ ಗಣೇಶ ಹಬ್ಬದಲ್ಲಿ ಸ್ವಲ್ಪ ಮಳೆ ಕಮ್ಮಿ ಇತ್ತು, ಅದಾದಮೇಲೆ ಇಷ್ಟೊಂದು ಮಳೆ ಬರ್ತಾಯಿದೆ. ಇನ್ನು ಫ್ರೆಂಡ್ಸ್ ಬೆಂಗಳೂರಲ್ಲಿ ಎಲ್ಲಂದ್ರಲ್ಲಿ ಗಣೇಶನ ಕೂರಿಸ್ತಾರೆ, ನಿಮಗೆ ಗೊತ್ತು. ಇನ್ನು ಫ್ರೆಂಡ್ಸ್ ನಮ್ಮ ಈಗ ನಮ್ಮ ಓನರ್ ಮಕ್ಕಳೆಲ್ಲ ಸೇರಿ ಗಣೇಶನ ಇಟ್ಟಿದ್ದಾರೆ. ಅದನ್ನು ನಾನು ಇವಾಗ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಕೆಳಗಡೆ ಹೋಗ್ತೀನಲ್ಲ, ಆವಾಗ ವೀಡಿಯೋ ಮಾಡಿ ಹಾಕ್ತೀನಿ. ಇನ್ನು ಫ್ರೆಂಡ್ಸ್ ನೋಡಿ, ನಂದು ಕೂದಲು ಸ್ವಲ್ಪ ಅಮಾವಾಸ್ಯೆ ಬಂದರೆ ಸ್ವಲ್ಪ ತುದಿನ ಕಟ್ ಮಾಡಬೇಕು. ಆಲ್ರೆಡಿ ನಿಮಗೆಲ್ಲ ನಾನು ಕೂದಲು ತೋರಿಸಿದ್ದೀನಿ ಉದ್ದನ. ನಾನು ಮಾಮೂಲಿ ಫ್ರೆಂಡ್ಸ್ ಕೋಕೋನಟ್ ಆಯಿಲೇ ಹಾಕೋದು. ನಾನು ಬೇರೆ ಯಾವುದು ಕೂದಲಿಗೆ ಅಂತ ಆಗಲಿ ಅಥವಾ ಫೇಸ್ ವಾಶ್ಗೆ ಅಂತ ಆಗಲಿ ಫ್ರೆಂಡ್ಸ್, ನಾನು ಒಂದೇ ಒಂದು ಫೇಸ್ ವಾಶ್ ಯೂಸ್ ಮಾಡ್ತೀನಿ. ಅದು ಬಂದು ಬ್ಲ್ಯಾಕ್ ಕಲರು ಪಾಂಡ್ಸ್ ಅಂತ ಅದೊಂದು. ಇನ್ನು ಫ್ರೆಂಡ್ಸ್ ಇಲ್ಲಿ ಮೂಗು ಮೇಲೆ ಸ್ವಲ್ಪ ಕಪ್ಪಾಗಿದೆ, ಇಲ್ಲಿ ಕಪ್ಪಾಗಿದೆ ಅಂತ ನನ್ನ ಮಗಳು ಹೇಳ್ತಿದ್ರು ಫ್ರೆಂಡ್ಸ್. ಅದು ಬಂಗು ಬಂದೈತೋ ಏನೋ ನನಗೆ ಗೊತ್ತಿಲ್ಲ. ಇಲ್ಲಿ ಸ್ವಲ್ಪ ಬಂಗು ಫಸ್ಟು ಫ್ರೆಂಡ್ಸ್ ನನಗೆ ನೋಡಿ ಈ ಕೆನ್ನೆಲಿ ಎಲ್ಲ ಬಂದಿತ್ತು. ಆದರೆ ಫ್ರೆಂಡ್ಸ್ ಸ್ವಲ್ಪ ಜನ ಹೇಳ್ತಾರೆ ಅದು ಬಂದು ಅದೇನೋ ಬರುವಾಗ ಕೆಟ್ಟದ್ದು ಮಾಡಿ ಹೋಗುವಾಗ ಒಳ್ಳೇದು ಮಾಡಿ ಈ ಥರ ಎಲ್ಲ ಹೋಗುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಏನು ಮಾಡೋದು, ನಮ್ಮ ಜೀವನದಲ್ಲಿ ಒಳ್ಳೇದು ಕೆಟ್ಟದ್ದು ಬರ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ. ಅದು ಇದಕ್ಕೆ ಆಗಿದೆ ಅಂತ ನಾವೇನು ತಿಳ್ಕೊಳ್ಳೋ ಹಾಗಿಲ್ಲ. ನಾನು ಹಂಗಾಗಿ ಫ್ರೆಂಡ್ಸ್ ಅದ್ರ ಬಗ್ಗೆ ಗಮನ ತಗೊಂಡಿಲ್ಲ. ನನಗೆ ಇಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಈಗ ಕಪ್ಪು ಕಾಣಿಸ್ತಾ ಐತೆ, ಸ್ವಲ್ಪ ಕಪ್ಪು ಇಲ್ಲಿ ಇಷ್ಟೇ ಒಂದು ಸ್ವಲ್ಪ ಅರ್ಧ. ಅದಕ್ಕೂ ನಾನೇನು ಹಚ್ತಾ ಇಲ್ಲ ಫ್ರೆಂಡ್ಸ್. ಮಾಮೂಲಿ ನಾನು ಮೊಸರು ಮತ್ತು ಅರಿಶಿನ ಪುಡಿ, ಕಡಲೆ ಹಿಟ್ಟನ್ನ ಡೈಲಿ, ಅದು ನನ್ನ ಡೈಲಿ ರೋಟೀನು ಡೈಲಿ ಹಚ್ತಾ ಇರ್ತೀನಿ. ಇನ್ನು ಮಾಮೂಲಿ ಫ್ರೆಂಡ್ಸ್ ನಾನು ಜ್ಯೂಸ್ಗಳೆಲ್ಲ ಕುಡಿಯೋದು ನಿಮಗೆ ಗೊತ್ತೇ ಗೊತ್ತು, ಮಾಮೂಲಿ ಕುಡಿತಾ ಇರ್ತೀನಿ. ಇನ್ನು ಫ್ರೆಂಡ್ಸ್ ಬನ್ನಿ, ಇವತ್ತು ನನ್ನ ಮನೇಲಿ ನಾಷ್ಟ ಇಡ್ಲಿ ಮಾಡಿದ್ದೆ. ಇಡ್ಲಿ ಮಾಡಿ ಫ್ರೆಂಡ್ಸ್ ಟೊಮೊಟೊ ಚಟ್ನಿ ಮಾಡಿದ್ದೀನಿ. ಮಧ್ಯಾಹ್ನಕ್ಕೆ ನಾನು ರೈಸ್ ಮಾಡ್ಕೊಂಡಿಲ್ಲ ಇವತ್ತು ಫ್ರೆಂಡ್ಸ್, ಯಾಕೆಂದರೆ ಇಡ್ಲಿನೇ ತಗೊಂಡೋಗ್ತೀನಿ, ನನ್ನ ಮಗಳು ಇಡ್ಲಿನೇ ತಿಂತಾಳಲ್ಲ ಅಂತ. ಇನ್ನು ಫ್ರೆಂಡ್ಸ್ ಏನು ಗೊತ್ತಾ, ನಮ್ಮದು ವಾಷಿಂಗ್ ಮಿಷನ್ನು ಬೋರ್ಡ್ ಹೋಗಿತ್ತು ಅಂತ ಬಿಚ್ಕೊಂಡು ಹೋಗಿದ್ದಾರೆ ಅವರು. ನಿನ್ನೆನೇ ಬರಬೇಕಿತ್ತು, ಇನ್ನೂ ಬರಲೇ ಇಲ್ಲ. ಆಮೇಲೆ ಫ್ರೆಂಡ್ಸ್ ನಿಮ್ಗೆ ಇನ್ನೊಂದು ಹೇಳಕ್ಕೆ ಬಂದೆ, ನನ್ನ ಫ್ರೆಂಡ್ ಒಬ್ಬರು ಡೆಕೋರೇಷನ್ ವರ್ಕ್ನ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಅವರೊಂದು ನನಗೆ ಪಾಂಪ್ಲೆಟ್ಸ್ನ ಕೊಟ್ಟಿದ್ರು ಫ್ರೆಂಡ್ಸ್. ಅದನ್ನು ನಿಮಗೆ ತೋರ್ಸೋಣ, ಆ ನಂಬರ್ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಅದು ನಂಬರ್ ಬಂದು ಈಗ ಹಾಕೋಕ್ಕಾಗಿಲ್ಲ. ಆ ನಂಬರ್ ಇವಾಗ ನನ್ನ ಹತ್ರ ಇಲ್ಲ. ಏನಾಗಿದೆ ಅಂದರೆ ಆ ಪಾಂಪ್ಲೆಟ್ಸು ನಾನು ಯಾವಾಗಲೂ ಬ್ಯಾಗು ಮಳೆಯಲ್ಲಿ ನೆಂದೋಗಿರೋದ್ರಿಂದ ಅದನ್ನು ತೆಗ್ದಿಟ್ಬಿಟ್ಟಿದ್ದೀನಿ. ಮಳೇಲಿ ನೆಂದೋಗಿದೆ, ಅದು ನೆಂದೋಗಿರೋದ್ರಿಂದ ಅದನ್ನು ತೆಗ್ದಿಟ್ಟಿದ್ದೀನಿ. ಅದನ್ನು ಫ್ರೆಂಡ್ಸ್ ಸಿಕ್ಕಿಲ್ಲ ಅದು ಇನ್ನು, ಅದನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಫ್ರೆಂಡ್ಸ್, ಹಾಕ್ತೀನಿ. ಅವರು ಏನಂದರೆ ನಿಮಗೆ ಸಿಂಪಲ್ಲಾಗಿ ಡೆಕೋರೇಷನ್, ಈಗ ಒಂದು ಬರ್ತಡೇಗೆ ಬೇಕಿರ್ಬೋದು, ಅಕಸ್ಮಾತ್ ಒಂದು ಸೀಮಂತಕ್ಕೆ ಬೇಕಿರ್ಬೋದು, ಏನಾದರೂ ಮನೇಲಿ ಫಂಕ್ಷನ್ ಇದ್ದರೆ ಅದು ಡೆಕೋರೇಷನ್ ಮಾಡ್ತಾರೆ. ಆ ಡೆಕೋರೇಷನ್ದು ಫ್ರೆಂಡ್ಸ್ ನಾನು ಅದೆಲ್ಲೋ ಹಾಕಿದ್ದೀನಿ, ಆ ಸ ಸ್ಲಿಪ್ಪು. ಅದು ಸಿಕ್ಕಿದ್ರೆ ಖಂಡಿತ ಅದ್ರ ಬಗ್ಗೆ ವೀಡಿಯೋ ಹಾಕಿ ಮತ್ತು ಕೆಳಗಡೆ ಅವ್ರ ನಂಬರು ಕೊಡ್ತೀನಿ. ನಾನು ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ನಮಗೆ ರೀಸನಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾರೆ, ಬರ್ತಡೇ ಆಗಿರ್ಬೋದು ಮತ್ತು ಸೀಮಂತಕ್ಕಾಗಿರ್ಬೋದು ಎಲ್ಲದಕ್ಕೂ. ಇನ್ನು ಬನ್ನಿ, ಗಣೇಶನ ಬಗ್ಗೆ ನಾನು ನಿಮಗೆ ಹೇಳ್ತಿದ್ದೆ, ಅದು ಪೂರ್ತಿ ವಿಷಯ ಹೇಳಲೇ ಇಲ್ಲ. ಇನ್ನು ಫ್ರೆಂಡ್ಸ್ ಈಗ ನೋಡಿ, ನಮ್ಮ ಓನರ್ ಮಕ್ಕಳು ಅವರೆಲ್ಲ ಸೇರ್ಕೊಂಡು ಗಣೇಶನ ಕೂರಿಸಿದ್ದಾರೆ. ಅವರು ವರ್ಷ ವರ್ಷವೂ ಕೂರಿಸ್ತಾರೆ. ಇನ್ನು ಫ್ರೆಂಡ್ಸ್ ನೋಡಿ, ಈ ತಿಂಗಳೆಲ್ಲ ಗಣೇಶನ ಕೂರಿಸ್ತಾನೆ. ಇದು ಒಂದು ಖುಷಿಯಾದ ವಿಷಯ. ಯಾಕೆಂದರೆ ಅವನು ವಿಘ್ನ ವಿನಾಶಕ ಗಣೇಶ, ನಮಗೆಲ್ರಿಗೂ ಒಳ್ಳೇದು ಮಾಡ್ತಾನಲ್ವ. ಹಾಗಾಗಿ ಫ್ರೆಂಡ್ಸ್ ಗಣೇಶನ ಈ ತಿಂಗಳೆಲ್ಲ ಕೂರಿಸ್ತಾರೆ. ಇನ್ನು ಫ್ರೆಂಡ್ಸ್ ಇದರಲ್ಲಿ ಹಲಸೂರಲ್ಲಂತೂ ನೀವು ಹೋದರೆ ಗಣೇಶನ ಬಿಡುವಾಗ ಅದೆಷ್ಟು ಥರ ಗಣೇಶನ ನೋಡ್ಬೋದು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್ ಹೊಸ್ದಾಗಿ ಯಾರ್ಯಾರು YouTube YouTube channel open ಮಾಡ್ತಾಯಿದ್ರೆ ಅವ್ರಿಗೆಲ್ರಿಗೂ ಒಳ್ಳೇದು ಮಾಡಲಿ. ಇನ್ನು ಫ್ರೆಂಡ್ಸ್ ನಾನು ಆಲ್ರೆಡಿ ನಿಮಗೆ ತಮ್ನಲ್ ಬಗ್ಗೆನೂ ಹೇಳಿದ್ದೀನಿ. ನೀವು ಗೂಗಲಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಆ ಸಿಂಬಲ್ಲೆಲ್ಲ ಸಿಗುತ್ತೆ, ಅಲ್ಲೇ ಹೋಗಿ ನೋಡ್ಕೊಂಡು ಮಾಡಿ, ಯಾರನ್ನೂ ಕೇಳಬೇಡಿ ಫ್ರೆಂಡ್ಸ್. ಏನು ಗೊತ್ತಾ, ಒಬ್ಬೊಬ್ಬರು ಯೂಟ್ಯೂಬರ್ಸು ಗೊತ್ತಿಲ್ಲದ ಏನಾದರೂ ಕೇಳಿದ್ರೆ ಸ್ವಲ್ಪ ಜನ ಗೊತ್ತಿರೋರು ಯಾರು ಹೇಳ್ಕೊಡಲ್ಲ, ಯಾರು ಏನು ಕಲ್ತ್ಕೊಂಡೇ ಬರಲ್ಲ ಫ್ರೆಂಡ್ಸ್. ನನ್ನ ಅನಿಸಿಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಎಲ್ಲರೂ ಹೊಸ್ದಾಗೆ ಕಲ್ತಿರ್ತಾರೆ. ಇನ್ನು ಫ್ರೆಂಡ್ಸ್ ನಂದು ಇವತ್ತಿಗೆ ಎರಡು ಸಾವಿರದ ಏಳ್ನೂರು ಫಿನಿಶ್ ಆಗಿ ಮೇ ಇದಾಯಿತು, ಏನು ವಾಚ್ ಅವರ್ಸು. ಇನ್ನು ಸಬ್ಸ್ಕ್ರೈಬರು ಎರಡು ಸಾವಿರ ದಾಟಿದೆ. ಇನ್ನು ಫಾಲೋವರ್ಸು ವ್ಯೂಸ್ ಬಂದು ನನಗೆ ಒಂಬತ್ತು ಲಕ್ಷಕ್ಕೆ ಇನ್ನೊಂದು ಮೂರು ಸಾವಿರ ಇದೆ. ಇವತ್ತು ನಾಳೆ ಆದರೆ ಅದ್ರ ಬಗ್ಗೆ ಒಂದು ಖುಷಿಯಾದ ವಿಷಯನ ನಿಮ್ಮ ಜೊತೆ ಹಂಚ್ಕೊತೀನಿ. ಇನ್ನು ಫ್ರೆಂಡ್ಸ್ ನಾನು ಮೊದಲಿದ್ದಿದ್ದು ಚಾನಲ್ ಇದ್ದಿದ್ದರೆ ಇಷ್ಟೊತ್ತಿಗೆ ನನಗೆ ಎಷ್ಟು ಸಬ್ಸ್ಕ್ರೈಬರ್ ಬರ್ತಿತ್ತೋ ಗೊತ್ತಿಲ್ಲ. ಇನ್ನು ಫ್ರೆಂಡ್ಸ್ ನೋಡಿ, ಯಾರೇ ಆದ್ರೂ ನಾನು ನಿಮ್ಗೆ ಏನೊಂದು ಮಾತು ಹೇಳ್ತೀನಿ ಅಂದರೆ, ನೀವು ಬರೀ ಯೂಟ್ಯೂಬೇ ಮಾಡೋಕ್ಕೆ ಹೋಗ್ಬೇಡಿ, ನಿಮ್ಮದು ಪರ್ಸ್ನಲಾಗಿ ಕೆಲಸನೂ ಮಾಡಿ. ಯಾಕೆ ಗೊತ್ತಾ, ನನಗೇನು ಇದರಿಂದ ಏನು ಇನ್ನೂ ದುಡ್ಡು ಬರ್ತಾಯಿಲ್ಲ ಫ್ರೆಂಡ್ಸ್. ಯಾಕೆಂದರೆ ನಂದು ಚಾನಲ್ ಇನ್ನೂ ಮಾನಿಟೈಸನೇ ಆಗಿಲ್ಲ, ಇನ್ನು ನಾಲ್ಕು ಸಾವಿರ ವಾಚ್ ಅವರ್ಸು ಆಗಿಲ್ಲ. ಅಕಸ್ಮಾತ್ ನಾನು ನಿಮ್ಗೆ ಏನು ಹೇಳ್ತೀನಿ ಗೊತ್ತಾ, ಇದು ಸೋಷಿಯಲ್ ಮೀಡಿಯಾ, ನಾವು ಒಂದೇ ಸಲ ನಮಗೆ ದುಡ್ಡು ಬರುತ್ತೆ, ಇದರಿಂದಲೇ ಎಲ್ಲ ಆದಾಯ ಬರುತ್ತೆ ಅಂತ ನಾವು ಯಾರೂ ತಿಳ್ಕೊಳಕ್ಕಾಗಲ್ಲ. ಹಾಗಾಗಿ ನೀವು ಏನಾದರೂ ಕೆಲಸ ಮಾಡ್ತಾಯಿದ್ರೆ ಆ ಕೆಲಸನ ಬಿಟ್ಟು ಇದನ್ನು ಮಾಡೋಕ್ಕೆ ಹೋಗ್ಬೇಡಿ. ಯಾಕೆ ಗೊತ್ತಾ, ಇದು ಬಂದು ಮಾಮೂಲಿ ಸೋಷಿಯಲ್ ಮೀಡಿಯಾ ಥರ ಚಾನಲ್ ಒಂದು ಓಪನ್ ಮಾಡ್ಕೊತಾರೆ, ಏನೋ ಅದೆಲ್ಲ ಮಾಡ್ತಾರೆ ಅಷ್ಟೇ ಫ್ರೆಂಡ್ಸ್. ಇದರಿಂದ ಏನು ಜಾಸ್ತಿ ಅಮೌಂಟ್ ನೋಡಿ ಬರೋರಿಗೆ ಬರ್ತಾಯಿದೆ ಫ್ರೆಂಡ್ಸ್. ನೋಡಿ ಅವರು ಅದೇ ಕೆಲಸ ಮಾಡ್ತಾಯಿರ್ತಾರೆ, ಕ್ಯಾಮ್ರಾಮ್ಯಾನ್ಗಳನ್ನ ಇಟ್ಕೊಂಡಿರ್ತಾರೆ. ಹಂಗಾಗಿ ಫ್ರೆಂಡ್ಸ್ ನೋಡಿ, ನಮ್ದು ಇಲ್ಲಿ ಗಣೇಶ ಹಾಡು ಬರ್ತಾಯಿದ್ದು, ಇಲ್ಲಿ ಸ್ವಲ್ಪ ಡಿಸ್ ಡಿಸ್ಟರ್ಬೆನ್ಸ್ ಇದೆ, ಬನ್ನಿ ಒಳಗಡೆ ಹೋಗೋಣ. ಬನ್ನಿ ಫ್ರೆಂಡ್ಸ್, ಯಾಕೆ ಗೊತ್ತಾ ಹೊರಗಡೆ ಮಾಡ್ತಾಯಿದ್ನ, ಇಲ್ಲೇ ನಮ್ಮ ಶಿವನ ಫೋಟೋದ ಹತ್ರನೇ ಮಾಡ್ತೀನಿ. ಯಾಕೆ ಅಂದರೆ ಅಲ್ಲೇನಾಯಿತು ಅಂದರೆ ಫ್ರೆಂಡ್ಸ್, ಅವರು ಪಕ್ಕದ ಮನೆಯವರು ಪಾತ್ರೆ ಸೌಂಡ್ ಮಾಡ್ತಾಯಿದ್ರು, ಅವರು ಪಾ ಮನೆ ಕೆಲ್ಸಕ್ಕೆ ಬರ್ತಾರಲ್ಲ, ಅವರು ವಾಶ್ ಮಾಡಿ ಇಟ್ಟೋಗಿರ್ತಾರೆ. ಇನ್ನು ಫ್ರೆಂಡ್ಸ್ ಅಲ್ಲಿ ಗಣೇಶನ ಇಟ್ಟಿದ್ದಾರೆ, ಆ ಗಣೇಶಂದು ಸ್ವಲ್ಪ ಡಿಸ್ಟರ್ಬೆನ್ಸು. ಇವಾಗ ಹೊಸ್ದಾಗಿ ನಮ್ಮ ಓನರ್ ಮಕ್ಕಳು ಗಣೇಶನ ಇಟ್ಟಿದ್ದಾರೆ. ಹಂಗಾಗಿ ಫ್ರೆಂಡ್ಸ್ ಅದಕ್ಕೋಸ್ಕರ ನಾನೇನು ಮಾಡಿದೆ, ಇವಾಗ ಒಳಗಡೆಗೆ ಬಂದೆ ವೀಡಿಯೋ ಮಾಡೋದಕ್ಕೆ. ಯಾಕೆ ಗೊತ್ತಾ ಫ್ರೆಂಡ್ಸ್, ಅಲ್ಲಿ ಸೌಂಡು ಚೆನ್ನಾಗಿ ಕೇಳಲ್ಲ. ಇನ್ನು ಫ್ರೆಂಡ್ಸ್ ಇದು ಬಂದು ನಮ್ಮ ಬೆಡ್ರೂಮು. ಇನ್ನು ಮೇಲೆಲ್ಲ ನಾನು ಕರ್ಟನ್ನ ಮುಚ್ಚಿದ್ದೀನಿ, ನಾನು ಏನೇನು ಥಿಂಗ್ಸ್ ಎಲ್ಲ ಇಟ್ಟಿದ್ದೀನಿ ಅದಕ್ಕೋಸ್ಕರ ನಾನು ಅಲ್ಲಿ ಮುಚ್ಚಿಟ್ಟಿದ್ದೀನಿ, ಅದಕ್ಕೋಸ್ಕರ ಅಲ್ಲಿ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ಫ್ರೆಂಡ್ಸ್ ನಾನಿವಾಗ ಇಲ್ಲೇ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ ಒಳಗಡೆನ. ಇನ್ನು ಫ್ರೆಂಡ್ಸ್ ಈ ಸೆಟ್ಟು ಆಲ್ರೆಡಿ ನಾನು ನಿಮಗೆಲ್ಲ ತೋರಿಸಿದ್ದೀನಿ. ಹಂಗಾಗಿ ಫ್ರೆಂಡ್ಸ್ ಏನು ಗೊತ್ತಾ, ಹಳೆ ಯೂಟ್ಯೂಬರ್ಸು ಯಾರಿಗೂ ಏನು ಹೇಳ್ಕೊಡಲ್ಲ, ಹೇಳಿ ಕೊಡಲ್ಲ. ನಾನು ಅದಕ್ಕೆ ಸ್ವಲ್ಪ ಜನಕ್ಕೆ ಏನು ಹೇಳ್ತೀನಿ ಅಂದರೆ ಫ್ರೆಂಡ್ಸ್, ಯಾಕೆ ಕೇಳೋಕೆ ಹೋಗ್ತೀರಾ ನೋಡಿ, ಇವಾಗ ಅಮೌಂಟ್ ಕೊಟ್ರು ನಮಗೆಲ್ಲನೂ ಹೇಳ್ಕೊಡ್ತಾರೆ, ಎಲ್ಲ ಇದೆ, ಏನು ಬಂದಿಲ್ಲ, ಏನು ಗೊತ್ತಿಲ್ಲ ಅನ್ನೋ ಆಗಿಲ್ಲ. ಇನ್ನು ಫ್ರೆಂಡ್ಸ್ ನೋಡಿ, ನಾನು ಮೊನ್ನೆ ಮದುವೆಗೆ ಹೋಗಿದ್ದೆ ಮೈಸೂರಿಗೆ, ಮದುವೆ ಎಲ್ಲ ಮುಗಿಸ್ಕೊಂಡು ಬಂದೆ. ಇನ್ನೊಂದು ಏನಂದರೆ ಫ್ರೆಂಡ್ಸ್, ನಾನು ಇನ್ನೂ ಒಂದು ಎರಡು ಮೂರು ವೀಡಿಯೋನ ಹಂಗೆ ನಾನು ಎತ್ತಿ ತೆಗೆದು ಇಟ್ಟಿದ್ದೀನಿ ಫ್ರೆಂಡ್ಸ್, ಮಾಡೋಕ್ಕೆ ನನಗೆ ಟೈಮ್ ಸಿಗ್ತಾಯಿಲ್ಲ. ನಾನೀಗ ಸದ್ಯಕ್ಕೆ ಅನ್ನಪೂರ್ಣೇಶ್ವರಿಗೆ ಹೋಗಬೇಕು ಅಂತ ನಾಳೆ ಅಂದ್ಕೊಂಡಿದ್ದೋ ನಾನು ನನ್ನ ಮಗಳು. ಫ್ರೆಂಡ್ಸ್, ನಾನೇನಂತೀನಿ ಅಂದರೆ, ಸ್ವಲ್ಪ ಮಳೇಲಿ ನನ್ನ ಮಗಳಿಗೆ ಆವಾಗ ಒಂದು ಸ್ವಲ್ಪ ಕೋಲ್ಡ್ ಆಗಿಬಿಡುತ್ತೆ. ಈ ಮಳೇಲಿ ಫ್ರೆಂಡ್ಸ್ ಎಲ್ಲಿಗೆ ಹೋದ್ರೂ ಒಂಥರ ಬೇ ಬಿಕೋ ಅನಿಸುತ್ತೆ, ಬೇಜಾರು ಅನಿಸುತ್ತೆ. ಅದಕ್ಕೋಸ್ಕರನೇ ಫ್ರೆಂಡ್ಸ್ ಈ ಥರ ಇವಾಗ ನಾನಂದು ನನ್ನ ಮಗಳಿಗೆ ನೋಡೋಣ ತಡೆಯವ, ನಾಳೆ ನೋಡಿದ್ರೆ ಈ ಥರ ಮಳೆ ಬರ್ತೈತೆ ಹೆಂಗೆ ಹೋಗೋದು ಅಂತ. ಇನ್ನು ಫ್ರೆಂಡ್ಸ್, ನಾನು ಹಳೆಯ ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ನಲ್ಲ, ಅಲ್ಲಿ ಬ ಅಲ್ಲಿನ ಅಲ್ಲಿ ನನ್ನ ನನ್ನ ಹತ್ರ ಕೆಲಸ ಮಾಡೋರು ಅವ್ರ ಮಗುದು ನಾಮಕರಣ ಇದೆ ಅಂತ ನಿನ್ನೆ ನನಗೆ ಇನ್ವಿಟೇಷನ್ ಕಳಿಸಿದ್ದಾರೆ. ಬಂದು ಹೇಳೋಯ್ತೀನಿ ಮೇಡಮ್ ಅಲ್ಲಿಗೇನೆ ಅಂದರು. ನಾನೇನೆ ಬೇಡ ಅಂದೆ. ಯಾಕೆ ಅಂದರೆ ಫ್ರೆಂಡ್ಸ್ ನೋಡಿ, ಇಷ್ಟೊಂದು ಮಳೆ ಬರ್ತಾಯಿದೆ, ಪ್ರೀತಿ ವಿಶ್ವಾಸ ಏನು ಬಂದು ಹೇಳಿದ್ರೇ ಅಲ್ಲ ಫ್ರೆಂಡ್ಸ್, ಯಾಕೊತ್ತಾ ಅವರೊಂದು ನಮಗೆ ಪೋಸ್ಟ್ ಕಳಿಸಿದ್ರು ಸಹ ನಾವು ಹೋಗ್ಬೋದು ಫ್ರೆಂಡ್ಸ್. ಅವರು ನೋಡಿ ಆಲ್ರೆಡಿ ನಾನು ಕೆಲಸ ಬಿಟ್ಟೇನೆ ಎರಡು ಮೂರು ವರ್ಷ ಆಯಿತು. ಮತ್ತು ನಾನು ಅವ್ರ ಮದುವೆಗೂ ಹೋಗಿದ್ದೆ ಎಂಟನೇ ಮೈಲಿ ಹತ್ರ ಅವ್ರದ್ದು ಫ್ರೆಂಡ್ಸ್ ಮದುವೆಗೆ ಹೋಗಿದ್ದೆ. ಅಲ್ಲಿಂದ ಬಂದು ಮದುವೆ ಆದಮೇಲೆ ಅವರು ಸೀಮಂತಕ್ಕೂ ಹೋಗಿದ್ದೆ. ಸೀಮಂತ ಆದಮೇಲೆ ಇವಾಗ ಅವ್ರ ಮಗುದು ನಾಮಕರಣ ಈ ಸಂಡೇ ಐತೆ, ನೋಡಬೇಕು ಫ್ರೆಂಡ್ಸ್. ಯಾಕೆಂದರೆ ನಾನು ಹೋದ ಸಂಡೇನೂ ವೀಕ್ ಆಫ್ ತಗೊಂಡಿದ್ದೆ, ಈ ಸಂಡೇ ಏನಾಗುತ್ತೋ ಗೊತ್ತಿಲ್ಲ. ಅವರಂತೂ ಇಲ್ಲ ಮೇಡಮ್ ನೀವು ಖಂಡಿತ ಬರಬೇಕು ಅಂತ ಹೇಳಿದರೆ ಫ್ರೆಂಡ್ಸ್ ನೋಡಿ, ನಾವು ಯಾರೇ ಆಗಲಿ ಯಾವ ಜಾಗದಲ್ಲೇ ಕೆಲಸ ಮಾಡಲಿ ಒಂದು ಪ್ರೀತಿ ವಿಶ್ವಾಸ. ಅವರು ನಾನು ಕೆಲಸ ಬಿಟ್ಟಿಷ್ಟು ಎರಡು ಮೂ ಒಂದು ಆಲ್ರೆಡಿ ಒನ್ ಒನ್ ಆ್ಯಂಡ್ ಹಾಫ್ ಇಯರಿಗೆ ಬಂದ್ರೂ ಇನ್ನು ನನ್ನ ಫ್ರೆಂಡ್ ಇನ್ನೊಬ್ಬರು ಸೂಪ್ರೈಸ್ದು ಅವ್ರ ನಂಬರ್ ತಗೊಂಡಿದ್ರೆ ಮೇಡಮ್ ನೀವು ಎರಡು ಜನ ಬರಲೇಬೇಕು ಅಂತ. ಫ್ರೆಂಡ್ಸ್, ನಾವು ಅವ್ರದ್ದು ಯಾವುದೇ ಫಂಕ್ಷನ್ಗೂ ತಪ್ಪಿಸ್ಕೊಳ್ಳಲ್ಲ. ಮತ್ತು ನಿನ್ನೆನೂ ಒಂದು ನಮ್ಮ ಅಲ್ಲಿ ನಮ್ಮ ಕಂಪ್ನಿನಲ್ಲೇ ಕೆಲಸ ಮಾಡ್ತಾರೆ, ಅವ್ರು ನನ್ನ ಮಗಳ ಫ್ರೆಂಡು ಕೂಡ ಫ್ರೆಂಡ್ಸ್, ಇಂಜಿನಿಯರು. ಅವರು ಒಂದು ಮಗುದ ಬರ್ತಡೇ ಇತ್ತು, ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್, ನಿನ್ನೆ ಎಷ್ಟೊಂದು ಮಳೆ ಬರ್ತಾಯಿದೆ. ಆ ಮಳೇಲಿ ಮತ್ತೆ ಫ್ರೆಂಡ್ಸ್ ನನ್ನ ಮಗಳು ಬಟ್ಟೆ ಎಲ್ಲ ತಂದು ರೆಡಿಯಾಗಿ ಮತ್ತೆ ಹಂಗೆ ಉಳ್ಕೊಂಡಿದ್ದಾರೆ. ಯಾಕೆಂದರೆ ಫ್ರೆಂಡ್ಸ್ ಮಳೇಲಿ ನಿಮಗೆ ಗೊತ್ತು ಕ್ಯಾಬು ಬುಕ್ ಆಗಲ್ಲ ಅಂತ, ಅಷ್ಟೊಂದು ಮಳೆ ಬಂದಿದೆ ಫ್ರೆಂಡ್ಸ್. ನಾನು ಬರಬೇಕಾದ್ರೆ ಹಂಗೆ ಎಣ್ಣೂರು ಕ್ರಾಸ್ ಅಂತ ಹೇಳಿದ್ರು, ನಾನು ಅದೇ ರೋಡಲ್ಲಿ ಡೈಲಿ ಓಡಾಡೋದು, ಹೋಗೋಣ ಅಂತ ಅಂದ್ಕೊಂಡೆ. ಆದರೆ ಫ್ರೆಂಡ್ಸ್ ಮಳೆ ನಿಮಗೆ ಗೊತ್ತಲ್ಲ, ಹಾಗಾಗಿ ಈ ನಡುವೆ ಮಳೆ ಅಂತೂ ಹೇಳೋಕ್ಕಾಗಲ್ಲ. ಆಮೇಲೆ ಇನ್ನೊಂದು ವಿಷಯ ಫ್ರೆಂಡ್ಸ್ ನೋಡಿ, ನನಗೆ ತುಂಬಾ ಬೇಜಾರಾಗಿರೋ ವಿಷಯ ಅಂದರೆ ನಮ್ಮ ಯೂಟ್ಯೂಬರ್ಸ್ ಒಬ್ಬರು, ಅವ್ರದ್ದು ನೇಮು ನಾನು ಸೌಮ್ಯ ಲೋಕನೋ ಅವ್ರದ್ದು ಹೆಸರು ನಾನು ಮರ್ತ್ಕೊಂಡಿದ್ದೀನಿ ನಿಜವಾಗ್ಲೂ ಫ್ರೆಂಡ್ಸ್. ಆ ವಿಡಿಯೋನ ನೋಡಿದ್ರೆ ಬೇಜಾರಾಗುತ್ತೆ ನೋಡಿ. ಅವ್ರಿಗೆ ಒಂದು ಹೆಣ್ಮಗು ಇದೆ, ಅವರು ಗಂಡ ಅವರನ್ನು ತುಂಬ ಪ್ರೀತಿ ಮಾಡಿ ಮದುವೆ ಆಗಿರೋದು. ಅವು ಇನ್ನೂ ಅವ್ರಿಗೆ ಫ್ರೆಂಡ್ಸ್ ಟ್ವೆಂಟಿ ಏಯ್ಟ್ ಇಯರ್ಸ್ ಅಷ್ಟೇ ಫ್ರೆಂಡ್ಸ್. ಅದನ್ನು ಕೇಳಿದ್ರೇ ಒಂಥರ ಸಂಕಟ ದುಃಖ ಆಗುತ್ತೆ ಫ್ರೆಂಡ್ಸ್. ನೋಡಿ, ಸಾವು ಅನ್ನೋದು ನಮ್ಮ ಕೈಲಿ ಏನೂ ಇಲ್ಲ, ಆದರೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತಲೂ ನಮಗೆ ಗೊತ್ತಿರಲ್ಲ. ಆದರೆ ಅವರ ವಿಷಯದಲ್ಲಿ ನನಗೆ ದುಃಖ ಆಗಿದ್ದ ವಿಷಯ ಏನು ಅಂದರೆ ಫ್ರೆಂಡ್ಸ್, ಯಾಕೆ ಅಂದರೆ ನೋಡಿ ಅವರು ಪ್ರೀತಿ ಮಾಡಿ ಮದುವೆ ಆಗಿದಂತೆ ಫ್ರೆಂಡ್ಸ್. ಒಬ್ಬೊಬ್ಬರು ಏನು ಗೊತ್ತಾ, ಎಷ್ಟೋ ಜನ ಪ್ರೀತಿ ಮಾಡಿ ಮದುವೆ ಆದರೆ ಕಿತ್ತಾಡ್ತಾರೆ, ಹೊಡೆದಾಡ್ತಾರೆ, ದೂರ ಆಯ್ತಾರೆ. ಅವರು ಎಷ್ಟು ಚಿಕ್ಕ ವಯಸ್ಸು ಗೊತ್ತಾ ಆ ಲೇಡಿಗೆ. ಅವರು ನಮ್ಮ ಯೂಟ್ಯೂಬರ್ಸೇ ಫ್ರೆಂಡ್ಸ್, ಅವ್ರದ್ದು ನೇಮ್ ನನಗೆ ಗೊತ್ತಾಯ್ತಾ ಇಲ್ಲ. ಈಗ ಒಂದು ಮಂತ್ ಆಗಿದೆ ಅವ್ರ ಹಸ್ಬೆಂಡು ಸತ್ತೋಗಿ. ನಿಜವಾಗ್ಲೂ ಫ್ರೆಂಡ್ಸ್ ಅವ್ರು ಹತ್ಕೊಂಡು ವೀಡಿಯೋ ಮಾಡಿದರು ಇವತ್ತು. ಅದೊಂದು ನಿಮ್ಗೆ ಹೇಳಬೇಕು ಅನ್ನಿಸ್ತು ಒಂದು ಸಂಕಟದ ವಿಷಯನ. ನಿಜವಾಗ್ಲೂ ಫ್ರೆಂಡ್ಸ್, ಒಂದು ಹೆಣ್ಣು ಎಷ್ಟೆಲ್ಲ ಆಸೆ ಹೊತ್ಕೊಂಡು ಮದುವೆ ಆಯ್ತಾಳೆ ಅದು ಫ್ರೆಂಡ್ಸ್. ಒಬ್ಬೊಬ್ಬರ ಲೈಫು ತುಂಬ ಸುಂದರವಾಗಿರುತ್ತೆ, ತುಂಬ ಸಂತೋಷವಾಗಿರುತ್ತೆ. ಆದರೆ ಒಬ್ಬೊಬ್ಬರ ಲೈಫ್ ಅಂತೂ ತುಂಬ ಸಂಕಟ ಆಗುತ್ತೆ. ಅದರಲ್ಲಿ ಒಬ್ಬೊಬ್ಬರು ಇನ್ನೂ ತುಂಬ ಧೈರ್ಯ ಮಾಡಿ ಬದುಕ್ತಾರೆ. ಯಾರಿರಲಿ ಇಲ್ಲದೆ ಹೋಗಲಿ ಲೈಫ್ನ ಹ್ಯಾಂಡ್ಲ್ ಮಾಡಬೇಕು ಫ್ರೆಂಡ್ಸ್. ಅದೇ ಸತ್ಯ ಸತ್ಯದ ಜೀವನ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಗೊತ್ತಾ ನೋಡಿ, ಈಗ ನೋಡಿ ನಾವು ಗಂಡ ಸತ್ತರೆ ಅವ್ರ ಜೊತೆ ಏನು ನಾವು ಸಾಯಲ್ಲ, ನಾವು ಸತ್ತರೆ ಅವರೇನು ನಮ್ಮ ಜೊತೆ ಸಾಯಲ್ಲ. ಆದರೆ ಫ್ರೆಂಡ್ಸ್ ನೋಡಿ, ಈ ಇರೋ ಮೂರು ದಿನ ಮಧ್ಯದಲ್ಲಿ ಆ ದೇವರು ಎಷ್ಟು ಒಬ್ಬ ಮನುಷ್ಯನಿಗೆ ಪ್ರೀತಿ ವಿಶ್ವಾಸ ಕೊಡ್ತಾನೆ ಅಂದರೆ ಅದು ನಮ್ಮ ಮನಸ್ಸು ತುಂಬಿ ಹೆಚ್ಚಾಗಬೇಕು. ಅಷ್ಟೊಂದು ಪ್ರೀತಿ ಮಾಡೋಷ್ಟು ಗಂಡ ಹೆಂಡ್ತಿ ಈ ಪ್ರಪಂಚದಲ್ಲಿದ್ದಾರೆ ಫ್ರೆಂಡ್ಸ್. ನಾನು ಎಲ್ಲರೂ ಯಾರು ಇಲ್ಲ ಅಂತ ಹೇಳಲ್ಲ. ಎಷ್ಟೋ ಜನ ಈ ಪ್ರಪಂಚದಲ್ಲಿ ಗಂಡನ ಹೆಂಡ್ತಿ ಬಿಟ್ಟಿರಲ್ಲ, ಹೆಂಡ್ತಿನ ಗಂಡ ಬಿಟ್ಟಿರಲ್ಲ. ಆದರೆ ಗಂಡ ಹೆಂಡ್ತಿ ಸಂಬಂಧ ಅನ್ನೋದು ಅಂಥ ಪವಿತ್ರವಾದ ಸಂಬಂಧನೇ ಫ್ರೆಂಡ್ಸ್. ನೋಡಿ, ನಾನು ಒಂದು ವೀಡಿಯೋ ಮಾಡಾಕಿದ್ದೆ, ಗಂಡ ಹೆಂಡ್ತಿ ಯಾವ ಟೈಮಲ್ಲಿ ದೂರ ಆಯ್ತಾರೆ ದೂರ ಆಗ್ತಾರೆ ಅಂತ. ಅದಕ್ಕೆ ಫ್ರೆಂಡ್ಸ್ ನನಗೆ ಟ್ವೆಂಟಿ ಸಿಕ್ಸ್ ತೌಸಂಡ್ ಜನ ನೋಡಿದರು. ಅದು ಜನಕ್ಕೆ ಏನು ಅನಿಸುತ್ತೋ ನನಗೆ ಗೊತ್ತಿಲ್ಲ, ನನ್ನ ವೀಡಿಯೋದಲ್ಲಿ ಅದು ಒಂದೇ ಅಷ್ಟು ಓಡಿರೋದು. ಹಂಗಾಗಿ ಫ್ರೆಂಡ್ಸ್ ನಾನಾಗ ಆ ಲೇಡಿನ ನೋಡಿ ತುಂಬಾ ಸಂಕಟ ಆಯಿತು. ಯಾಕೆ ಅಂದರೆ ಇನ್ನು ಒಂದು ವರ್ಷದ್ದೇನೋ ಮಗು ಇದೆ ಫ್ರೆಂಡ್ಸ್, ಈಗ ಹನ್ನೊಂದು ತಿಂಗಳು ಸೀಮಂತ ಆಗಿದೆ. ಅಲ್ಲಿಗೆ ನೀವು ಯೋಚನೆ ಮಾಡಿ, ಮಗು ಒಂದು ವರ್ಷ ಹೆಣ್ಣು ಮಗು ಇದೆ. ಅವರು ನಮ್ಮ ಯೂಟ್ಯೂಬರ್ಸೇ ಫ್ರೆಂಡ್ಸ್. ಯಾಕೆ ಅಂದರೆ ಬೆಳಗ್ಗೆ ಅವರು ಹೊತ್ಕೊಂಡು ಅವರು ಒಂದು ವೀಡಿಯೋನ ನೋಡಿದೆ, ಅದನ್ನು ಒಂದು ಲಕ್ಷ ಜನ ನೋಡಿದ್ದಾರೆ. ಜನ ನೋಡಿರೋದು ಮುಖ್ಯ ಅಲ್ಲ ಫ್ರೆಂಡ್ಸ್. ಒಂದು ಹೆಣ್ಣು ಈ ಪ್ರಪಂಚದಲ್ಲಿ ಎಲ್ಲ ಆಸೆ ಇಟ್ಕೊಂಡಿರ್ತೀವಿ, ನಾನಾದರೂ ಅಷ್ಟೇ ನೀವಾದರೂ ಅಷ್ಟೇ. ನೋಡಿ ಮನುಷ್ಯನಿಗೆ ಆಸೆ ಅನ್ನೋದು ಫ್ರೆಂಡ್ಸ್ ನೋಡಿ, ನಾಳೆ ಸಾಯ್ತೀವೋ ಇವತ್ತು ಸಾಯ್ತೀವೋ, ಆದರೆ ಆಸೆ ಅನ್ನೋದನ್ನ ನಾವು ಯಾವತ್ತೂ ಬಿಟ್ಕೊಡಲ್ಲ. ಎಲ್ಲ ಥರದ ಆಸೆನೂ ಇರುತ್ತೆ. ಒಬ್ಬೊಬ್ಬರಿಗೆ ದೇವರು ಕೊಡ್ತಾನೆ, ಆ ಆಸೆ ಪ್ರಕಾರನೇ ಅವರು ಅನುಭವಿಸ್ತಾರೆ, ಒಬ್ಬೊಬ್ರಿಗೆ ಅನುಭವಿಸೋಕ್ಕಾಗಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಫ್ರೆಂಡ್ಸ್ ನಾವು ಮಾಡಬೇಕಾಗಿರೋದು ಈ ಟೈಮಲ್ಲಿ ಧೈರ್ಯ. ನೋಡಿ ಈಗ ಆ ಲೇಡಿಗೆ ಎಷ್ಟೊಂದು ಕಮೆಂಟ್ ಕಳಿಸಿದ್ದಾರೆ, ಅಕ್ಕ ನೀವು ಧೈರ್ಯವಾಗಿರಿ, ಧೈರ್ಯವಾಗಿ ಬದುಕಿ, ಧೈರ್ಯವಾಗಿರಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಹಾಗೆ ಈ ಮನುಷ್ಯನ ಜೀವನನೇ ಅಷ್ಟಲ್ವ, ನಾವೆಷ್ಟು ಧೈರ್ಯವಾಗಿರ್ತೀವೋ ಅಷ್ಟೇ ನಮಗೂ ಒಳ್ಳೆಯದಾಗುತ್ತೆ. ಹಾಗೆ ಎಲ್ಲರ ಜೀವನದಲ್ಲೂ ಫ್ರೆಂಡ್ಸ್ ಎಲ್ಲರೂ ಸಂತೋಷವಾಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅದರಲ್ಲಿ ಎಷ್ಟೋ ಜನಕ್ಕೆ ಒಳಗಡೆ ನೋವಿದ್ರೂ ಮೇಲೆ ಹೇಳ್ಕೊಳಕ್ಕಾಗಿರಲ್ಲ. ಆ ಒಂದು ಲೇಡಿ ವಿಡಿಯೋನ ನೋಡಿ ಫ್ರೆಂಡ್ಸ್ ನನಗಂತೂ ತುಂಬ ತುಂಬಾ ಸಂಕಟ ಆಯಿತು. ನೋಡಿ ಅವರು ಬೆಳಗ್ಗೆ ಚೆನ್ನಾಗಿದ್ದವರು ಮಧ್ಯಾಹ್ನ ಹಾರ್ಟ್ ಅಟ್ಯಾಕಾಗಿ ಸತ್ತೋರು. ಇನ್ನು ಟ್ವೆಂಟಿ ಏಯ್ಟ್ ಇಯರ್ಸ್, ಇಪ್ಪತ್ತೆಂಟು ವಯಸ್ಸು ಯಾವುದು. ಅದಲ್ಲದೆ ಫ್ರೆಂಡ್ಸ್ ಅವರಿಬ್ಬರು ಲವ್ ಮಾಡಿ ಮದುವೆ ಆಗಿದ್ರಂತೆ, ಒಂದು ಮಗು ಆಗಿದೆ. ಈಗ ಆ ತಾಯಿ ಎಷ್ಟು ಸಂಕಟ ಪಡ್ತಾೈತೆ ಆ ಹುಡುಗಿ ಅಂದರೆ ಹೇಳ್ಬಾರ್ದು. ವೀಡಿಯೋದಲ್ಲೂ ಅಳ್ತಾಯಿದ್ರು ಅವರು. ಅದಕ್ಕೆ ನಾನು ಎಲ್ಲ ಹೆಣ್ಮಕ್ಳಿಗೂ ಒಂದೇ ಮಾತು ಹೇಳ್ತೀನಿ ಫ್ರೆಂಡ್ಸ್. ನೋಡಿ ನಮಗೆ ಒಂದು ಕ್ಷಣದಲ್ಲಿ ಆ ದೇವರು ಸುಖ ಕೊಡಲಿ ದುಃಖ ಕೊಡಲಿ, ನಾವೆರಡನ್ನೂ ಈಕ್ವಲ್ ಆಗಿ ತಗೋಬೇಕು. ಒಂದು ಜೀವನದಲ್ಲಿ ನಮಗೆ ಪ್ರೀತಿ ಸಿಗಲಿ ಸಿಗದೆ ಹೋಗಲಿ, ನಾವು ಎರಡೂ ಫಿಫ್ಟಿ ಫಿಫ್ಟಿ ಪರ್ಸೆಂಟೇ ತಗೊಂಡು ಜೀವನ ಮಾಡಬೇಕು. ಯಾಕೆ ಗೊತ್ತಾ, ಪ್ರೀತಿ ಸಿಕ್ಕಿದಾಗ ನಾವು ಎಷ್ಟು ಖುಷಿಯಾಗಿರ್ತೀವಿ, ಇನ್ನು ಮರು ಕ್ಷಣಕ್ಕೆ ದೇವರು ನಮಗೆ ದುಃಖ ಕೊಟ್ಬಿಡ್ತಾನೆ. ಒಬ್ಬರು ವಿಶ್ವಾಸ ನಮಗೆ ಎಷ್ಟು ಸಂತೋಷ ಸುಖನ ಕೊಡುತ್ತೆ, ಇನ್ನು ಒಂದು ಕ್ಷಣಕ್ಕೆ ಆಲ್ರೆಡಿ ಅವ್ರ ಕಡೆಯಿಂದ ನಮಗೆ ನೋವು ಸಂಕಟ ಬರುತ್ತೆ. ಒಂದು ದೇವರು ಸುಖದ ಸುಪ್ಪತ್ತಿಗೆ ಮೇಲೆ ತೇಲಾಡಿಸ್ತಾನೆ ನಮ್ಮನ್ನ, ನಾವು ಹಿಂಗೆ ಇರ್ತೀವಿ ಅಂತ ತಿಳ್ಕೊಂಡಿರ್ತೀವಿ, ಇನ್ನೊಂದು ಕ್ಷಣಕ್ಕೆ ಆಲ್ರೆಡಿ ನಾವು ಏನು ಇಲ್ಲದೆ ಎಲ್ಲನೂ ಕಳ್ಕೊಂಡು ಜೀವನ ಮಾಡ್ತೀವಿ ಫ್ರೆಂಡ್ಸ್. ಇಂಥವ್ರನ್ನ ನಾವು ಪ್ರಪಂಚದಲ್ಲಿ ಎಷ್ಟೊಂದು ಜನನ ನೋಡಿದ್ವಿ, ನಿಮಗೆ ಗೊತ್ತು. ಕಳ್ಕೊಂಡಿರೋರು ಎಷ್ಟು ಜನ ನೋಡಿದ್ದೀವಿ, ಅಹಂಕಾರ ಪಟ್ಟು ಸುಖ ಪಟ್ಟವ್ರನ್ನ ಎಷ್ಟು ಜನ ನೋಡಿದ್ದೀವಿ, ಸುಖ ಪಟ್ಟ ಮೇಲೆ ಮತ್ತೆ ಕೆಳಗಡೆ ಇಳಿದವ್ರನ್ನ ನೋಡಿದ್ದೀವಿ.
ಇಷ್ಟೆಲ್ಲ ಈ ಸಮಾಜದಲ್ಲಿ ನಡೀತಾ ಐತೆ ಅಂದರೆ ಫ್ರೆಂಡ್ಸ್, ಅದಕ್ಕೆಲ್ಲ ಒಬ್ಬ ಮನುಷ್ಯನೇ ಕಾರಣ. ಒಂದು ಸುಖ ಬತ್ತು ಅಂತ ಇಕ್ತಾರೆ, ಶ್ರೀಮಂತಿಕೆ ಬಂತು ಅಂತ ಇಕ್. ಆಮೇಲೆ ಫ್ರೆಂಡ್ಸ್ ನೋಡಿ, ಯಾವುದಾದ್ರೂ ಹೆಣ್ಮಗಳನ್ನ ಒಂದು ಒಳ್ಳೆ ಕಡೆಗೆ ಮದುವೆ ಮಾಡಿದಾಗ ಜನ ಎಷ್ಟೆಲ್ಲ ಮಾತಾಡ್ತಾರೆ, ಆ ಹುಡುಗ ತುಂಬ ಒಳ್ಳೆಯನು, ತುಂಬ ಒಳ್ಳೆ ಕೆಲಸದಲ್ಲಿದ್ದಾನೆ ಅಂತ ಅನ್ಕೋತಾರೆ. ಹಾಗೆ ಇವತ್ತು ನಮ್ಮ ಯೂಟ್ಯೂಬರ್ಸ್ ಒಬ್ರದ್ದು ಸ್ಟೋರಿ ಕೇಳಿ ನನಗಂತೂ ತುಂಬಾ ನೋವಾಯಿತು. ಯಾಕೆಂದರೆ ಅವಳು ಜೀವನದಲ್ಲಿ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ಲು, ಮತ್ತು ಅವರು ರೀಲ್ಸು ಮಾಡಿದ್ದಾರೆ, ಗಂಡ ಹೆಂಡತಿ ಎಲ್ಲ, ಅವರು ಧರ್ಮಸ್ಥಳ ಎಲ್ಲನೂ ತೋರಿಸಿದ್ದಾರೆ. ಒಂದು ಕ್ಷಣಕ್ಕೆ ಅವರು ಸತ್ತು ಹೋದರು ಅಂದರೆ ಎಷ್ಟೆಲ್ಲ ನೋವಾಗ್ಬೋದು ನೀವೇ ಯೋಚನೆ ಮಾಡಿ ಫ್ರೆಂಡ್ಸ್. ನಿಜವಾಗ್ಲೂ ನನಗೂ ತುಂಬಾ ಬೇಜಾರಾಯಿತು ಫ್ರೆಂಡ್ಸ್. ನನಗೆ ಅವರೇನು ನನಗೆ ಫ್ರೆಂಡ್ ಅಂತ ಅಲ್ಲ, ಅವರು ಒಬ್ಬ ನಮಗೆ ಹಿತೈಷಿ. ಯಾಕೆಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಮಾಡೋರಲ್ವ, ಅವರು ನಮಗೊಂದು ಸಿಸ್ಟರ್ ರೀತಿ. ಅವರು ಮಾತಾಡೋ ಮಾತು ಕೇಳಿ, ಅವ್ರ ದುಃಖ ನೋಡಿ, ಅವ್ರ ಸಂಕಟ ನೋಡಿ ನನಗೂ ಒಂದು ಕ್ಷಣ ಸಂಕಟ ಆಗೋಯ್ತು ಫ್ರೆಂಡ್ಸ್. ಯಾಕೆಂದರೆ ಅವಳಿಗೆ ಗೊತ್ತಿರಲಿಲ್ಲ ನನ್ನ ಗಂಡ ಮಲಗಿದಾನಲ್ಲ ಇವಾಗ, ಅವಳು ನೋಡಿದ್ಲು ಎಷ್ಟೊತ್ತಿಗೆ ಎದ್ದೇಳ್ತಾರೆ, ಇನ್ನೂ ಬರಲೇ ಇಲ್ಲ ಅಂತಲ್ಲ, ಬರಲೇ ಇಲ್ಲ ಅಂತ ಎದ್ದೇಳ್ಸೋಕೆ ಹೋದಾಗ ಈ ಥರ ಆಗಿದೆ ಅಂದರೆ ನೀವು ಆ ಪರಿಸ್ಥಿತಿನ ಒಂದು ಕ್ಷಣ ಯೋಚನೆ ಮಾಡಿ, ಒಂದು ಮನುಷ್ಯನಿಗೆ ಎಷ್ಟು ಶಾಕ್ ಆಗಿರುತ್ತೆ ಅಂತ. ಹಾಗೆ ಫ್ರೆಂಡ್ಸ್, ಒಂದು ಹೆಣ್ಣು ಜೀವನದಲ್ಲಿ ಆಸೆ ಹೊತ್ಕೊಂಡೇ ಹುಟ್ತೀವಿ, ಹೆಂಗಿರಬೇಕು, ಯಾವ ಥರ ಇರಬೇಕು, ಯಾವ ಥರ ಬದುಕಬೇಕು ಅಂತಲೇ ಆಸೆ ಇಟ್ಕೊಂಡಿರ್ತೀವಿ. ಅವಳು ಮನಸ್ಸಲ್ಲಿ ಏನೆಲ್ಲ ಆಸೆ ಇಟ್ಕೊಂಡಿದ್ದೋ ಆ ದೇವರು ಇಷ್ಟು ಬೇಗ ಅವಳಿಗೆ ದುಃಖ ಕೊಡಬಾರ್ದಿತ್ತು. ಆದರೆ ಹಣೆ ಬರಹ ಫ್ರೆಂಡ್ಸ್, ನಾವು ಏನು ಬರ್ಸ್ಕೊಂಡು ಬಂದಿದ್ದೀವೋ ಯಾರಿಗೂ ಗೊತ್ತಿಲ್ಲ. ಆ ದೇವರು ಅವ್ರಿಗೆ ಆ ದುಃಖನ ತಡ್ಕೊಳ್ಳೋ ಶಕ್ತಿ ಕೊಡಲಿ. ಆ ಒಂದು ಮಗು ಇದೆ, ಹೆಣ್ಣು ಮಗು, ಆ ಮಗುಗೆ ಅವರು ಇವತ್ತು ಎಲ್ಲ ಅವರೇನೆ, ತಾಯಿ ತಂದೆ ಎಲ್ಲ ಹಾಗೆ ಆ ಹುಡುಗಿನೇ ನಿಂತ್ಕೊಂಡು ಜೀವನ ಮಾಡಬೇಕು. ನಾನು ನನ್ನ ಕಡೆಯಿಂದ ಒಂದೇ ಮಾತು ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ಬರಲಿ, ನೋವು ಬರಲಿ, ನಾವು ಅದನ್ನು ನುಂಗಿನೇ ಬದುಕಬೇಕು. ಯಾಕೆ ಗೊತ್ತಾ? ಈ ಸುಖ ಸಿಗ್ ನೋಡಿ ಫ್ರೆಂಡ್ಸ್, ಒಬ್ರದ್ದು ವಿಶ್ವಾಸ, ಒಬ್ಬರು ಸ್ನೇಹಿತರಾಗಲಿ ನಮಗೆ ಸಿಕ್ಕಿದ್ರೂ ಯಾವಾಗಾದರೂ ಒಂದು ಕ್ಷಣ ಏನಾದರೂ ಬಂದೇ ಬರುತ್ತೆ. ಆಗ ಮನಸ್ಸಿಗೆ ನಮಗೆ ತುಂಬಾ ನೋವಾಗುತ್ತೆ. ಒಂದು ಗಂಡ ಹೆಂಡತಿ ಆದರೂ ಅಷ್ಟೇ ಎಷ್ಟು ಚೆನ್ನಾಗಿ ಬದುಕ್ತಾ ಇರ್ತಾರೆ, ಒಂದು ಕ್ಷಣ ಒಂದು ಟೈಮ್ ಬಂತು ಅಂದರೆ ಈ ಜೀವನನೇ ಬೇಡ ಅನ್ನೋಷ್ಟು ನೋವು ಸಂಕಟ ಕೊಡ್ತಾನೆ ಆ ದೇವರು. ಎಷ್ಟು ತುಂಬ ಪ್ರೀತಿ ಮಾಡಿ ಮದುವೆ ಆಗ್ತಾರೆ, ತುಂಬ ಚೆನ್ನಾಗಿರ್ತಾರೆ, ನಮ್ಮ ಲೈಫಲ್ಲಿ ಜಗಳನೇ ಬರಲ್ವೇನೋ ಅಂತ ಅಂದ್ಕೊಂಡಿರ್ತಾರೆ. ಆ ಜಗಳ ಬಂದಾಗ ಆ ಕ್ಷಣದಲ್ಲಿ ಅವನೇ ಬೇಡ ಅನ್ನೋಷ್ಟು ನೋವಾಗ್ಬಿಡುತ್ತೆ ಎಷ್ಟೋ ಜನಕ್ಕೆ. ಒಂದು ಸ್ನೇಹಿತರಾಗಿರ್ಬೋದು, ಒಂದು ಫ್ರೆಂಡ್ಸ್ ಆಗಿರ್ಬೋದು ಫ್ರೆಂಡ್ಸ್, ಏನೇ ಆದ್ರೂ ಒಂದು ಟೈಮು ನಾವು ಎಷ್ಟು ಖುಷಿ ಪಡ್ತೀವೋ ಆ ಕ್ಷಣಕ್ಕೆ ಆ ದೇವರು ಅಷ್ಟೇ ನೋವು ಕೊಟ್ಬಿಡ್ತಾನೆ. ಆ ನೋವು ಬಂದಾಗ ನಾವೆಲ್ಲ ಎಷ್ಟು ಸಂಕಟ ಪಡ್ತೀವಿ ಅಂದರೆ ಅದನ್ನು ಸ್ವಲ್ಪ ಜನ ಹೇಳ್ಕೊತಾರೆ, ಸ್ವಲ್ಪ ಜನ ಹೇಳ್ಕೊಳಕ್ಕಾಗಲ್ಲ. ಒಳಗಡೆನೇ ಎಷ್ಟೋ ಜನ ನೋವು ಅನುಭವಿಸ್ತಾರೆ. ಒಂದು ಪ್ರೀತಿ ವಿಶ್ವಾಸದಲ್ಲಾಗಿರ್ಬೋದು, ಒಂದು ಗಂಡ ಹೆಂಡತಿ ಸಂಸಾರದಲ್ಲಾಗಿರ್ಬೋದು, ಒಂದು ಸ್ನೇಹಿತರ ಕಡೆಯಿಂದ ಆಗಿರ್ಬೋದು. ಹಾಗೆ ಫ್ರೆಂಡ್ಸ್, ನಾನು ನನ್ನ ಕಡೆಯಿಂದ ನಿಮಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮಗೆ ನೋವು ಬರಲಿ, ದುಃಖ ಬರಲಿ, ಸಂಕಟ ಬರಲಿ, ಸುಖ ಬರಲಿ, ಕಷ್ಟ ಬರಲಿ, ಯಾವುದಕ್ಕೂ ಧೈರ್ಯನ ಕೆಡಿಸ್ಕೋಬೇಡಿ. ಇದು ನಮ್ಮ ಜೀವನದಲ್ಲೆಲ್ಲ ಇದ್ದಿದೆ. ನಾವು ಬಂದಿರೋ ಇರೋ ಮೂರು ದಿವಸದಲ್ಲಿ ಏನಾಗುತ್ತೋ ಯಾರಿಗೂ ಗೊತ್ತಿಲ್ಲ. ನಮಗೆ ಬೇಕಾಗಿರೋದು ಮೇಯ್ನು ಒಂದೇ ಒಂದು, ನಾವು ಏನೇ ಬಂದರೂ ಧೈರ್ಯವಾಗಿ ಎದುರಿಸ್ಬೇಕು.
ಧೈರ್ಯನ ಮೊದಲು ಕಲಿಬೇಕು ಫ್ರೆಂಡ್ಸ್. ನಾವು ಏನು ಕಲಿತೀವೋ ಬಿಡ್ತೀವೋ, ಮನುಷ್ಯಂಗೆ ಇದಾ ಆಯಿತು ಬರಲಿ ಬಿಡು ಅನ್ಬೇಕು, ಬಂತಾ ಅನುಭವಿಸ್ಬೇಕು ಫ್ರೆಂಡ್ಸ್. ಹಂಗಾಗಿ ಫ್ರೆಂಡ್ಸ್, ನನ್ನ ಕಡೆಯಿಂದ ಈ ವಿಷಯನ ಹೇಳ್ಬೇಕು ಅನ್ನೋದು, ಯಾಕೆಂದರೆ ಅವರು ನಮ್ಮ ಯೂಟ್ಯೂಬರ್ಸು, ಅದು ಒಂದು ಚಿಕ್ಕ ಏಜು, ಒಂದು ಹೆಣ್ಣಿನ ಬಗ್ಗೆ ಹೇಳ್ಬೇಕು ಅಂತ ಅನ್ನಿಸ್ತು. ಹಂಗಾಗಿ ಫ್ರೆಂಡ್ಸ್, ಇನ್ನು ನನ್ನ ಪೂಜೆ ಎಲ್ಲ ಮುಗೀತು, ಇನ್ನೇನು ಆಲ್ರೆಡಿ ಟೈಮು ಆಯಿತು. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನಿಮ್ಮೆಲ್ಲ ಸಪೋರ್ಟು ನನಗೆ ಹಿಂಗೆ ಇರಲಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Okay friends, bye.